ಸಾನ್ನಿಧ್ಯ ತನ್ನ ಹೆತ್ತವರ ಸಾನ್ನಿಧ್ಯದಲ್ಲಿ ತುಂಬಾ ಖುಷಿ ಖುಷಿಯಾಗಿ ಸಂತೋಷದಿಂದ ಕಾಲ ಕಳೀತಾಳೆ. ತನ್ನಂತೆ ಅನಾಥವಾದ ಮಕ್ಕಳಿಗೆ ಸಹಾಯ ಮಾಡೋ ಸಲುವಾಗಿ ಒಂದು ವರ್ಷದ ಫ್ಯಾಷನ್ ಡಿಸೈನರ್ ಕೋರ್ಸ್ ಮಾಡಿಕೊಂಡು ತನ್ನದೇ S S S fashion designer ಅನ್ನೋ ಸಣ್ಣ ಕಂಪನಿ ಓಪನ್ ಮಾಡಿ ತನ್ನ ವಿಭಿನ್ನ ವಿಶಿಷ್ಟ ವಿನ್ಯಾಸದ ಮಾದರಿ ಡ್ರೆಸ್ಗಳಿಂದ ದೇಶದೆಲ್ಲೆಡೆ ತನ್ನ ಕಂಪ್ನಿ ಹೆಸರನ್ನ ಸ್ಥಾಪಿಸಿ, ಅದರಿಂದ ಬಂದ ಹಣದಿಂದ ಮಡಿಲು ಆಶ್ರಮ ಸ್ಥಾಪಿಸಿ ಅನಾಥ ಹೆಣ್ಣು ಮಕ್ಕಳಿಗೆ ಸ್ವಾವಲಂಬಿ ಬದುಕನ್ನ ಕೂಡ ಕಟ್ಟಿಕೊಡ್ತಾ ಇದ್ಲು. ಓದೋರಿಗೆ ಓದೋಕೆ ಕೂಡ ಸಹಾಯ ಮಾಡ್ತಾ ಇದ್ಲು. ತನ್ನ ಎಲ್ಲ ಕನಸುಗಳನ್ನ ಸಾಕಾರಗೊಳಿಸ್ಕೊಂಡಿದ್ಲು. ನಂತರ ಸಂಕೇತ್ ಅವಳಿಗೆ ಪ್ರಪೋಸ್ ಮಾಡಿ ಅವಳನ್ನ ಮದುವೆಗೆ ಕೂಡ ಒಪ್ಸಿದ್ದ. ಮನೆಯವರೆಲ್ಲರೂ ಕೂಡ ಅದಕ್ಕೆ ಕಾಯ್ತಾ ಇದ್ರು. ಸಾನ್ನಿಧ್ಯಳ ಆಸೆಯಂತೆ ಮಡಿಲು ಆಶ್ರಮದಲ್ಲಿ ಸಿಂಪಲ್ ಆಗಿ ಮದುವೆ ಆಗ್ಬೇಕು ಅನ್ನೋದು, ನಂತರ ಗ್ರ್ಯಾಂಡ್ ಆಗಿ ರಿಸೆಪ್ಷನ್ ಮಾಡೋದು. ಅಜ್ಜಿಯ ಆಸೆಯಂತೆ ಎಲ್ಲ ಶಾಸ್ತ್ರಗಳನ್ನ ಮನೆಯಲ್ಲಿ ಬಂಧು ಬಳಗದವರೊಂದಿಗೆ ಮಾಡೋದ್ರ ನಂತರ ಆಶ್ರಮದಲ್ಲಿ ತಾಳಿ ಕಟ್ಟೋದು ಅಂತ. ಅದರಂತೆ ಬೆಳಗ್ಗೆ ಮನೆಯಲ್ಲಿ ಮೊದಲಿಗೆ ಅರಿಶಿಣ ಶಾಸ್ತ್ರಕ್ಕೆ ಇಬ್ರು ರೆಡಿಯಾಗಿ ಬರ್ತಾರೆ. ಅವರಿಬ್ಬರಿಗೂ ದೊಡ್ಡವರೆಲ್ಲ ಕೆನ್ನೆಗೆ, ಕೈಗೆ, ಕಾಲಿಗೆಲ್ಲ ಅರಿಶಿಣ ಹಚ್ಚಿ ಅರಿಶಿಣ ನೀರನ್ನ ಇಬ್ರಿಗೂ ಎರಚಿ ತಲೆ ಮೇಲಿಂದ ಹಳದಿ ನೀರನ್ನ ಹಾಕಿ ಅರಿಶಿಣ ಶಾಸ್ತ್ರ ಮಾಡಿ ಮದುಮಗಳು ಮದುಮಗ ಅರಿಶಿಣ ಸ್ನಾನ ಮಾಡಿ ಬಂದ ನಂತರ ಚಪ್ಪರ ಶಾಸ್ತ್ರ, ಚಪ್ಪರ ಪೂಜೆ ಮಾಡಿ ಆಮೇಲೆ ಕಳಸ ಪೂಜೆ ಮಾಡಿ ಮದುಮಕ್ಕಳಿಗೆ ತಂದ ಮಾಂಗಲ್ಯ, ಕಾಲುಂಗ್ರ, ಮದುವೆ ಬಟ್ಟೆಗಳನ್ನೆಲ್ಲ ಇಟ್ಟು ಪೂಜೆ ಮಾಡಿ ನಂತರ ಸಾನ್ನಿಧ್ಯಾಳಿಗೆ ಬಳೆ ಶಾಸ್ತ್ರ ಮಾಡ್ತಾರೆ. ಬಳೆ ಶಾಸ್ತ್ರದ ನಂತರ ಎಲ್ಲರೂ ಹಬ್ಬದ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾರೆ. ಸಂಜೆ ಮೆಹಂದಿ ಶಾಸ್ತ್ರಕ್ಕೆ ಎಲ್ಲ ರೆಡಿ ಮಾಡ್ತಾರೆ. ಹಾಡು, ಡ್ಯಾನ್ಸ್ ಎಲ್ಲವನ್ನ ಕೂಡ ಆಯೋಜಿಸಲಾಗಿತ್ತು. ಸಂಜೆ ಮೆಹಂದಿ ಹಾಕುವವರು ಬಂದ ನಂತರ ಮೆಹಂದಿ ಪೂಜೆ ಮಾಡಿಸಿ ಸಂಕೇತ್ ಕೈಯಿಂದ ಸಣ್ಣ ಚುಕ್ಕೆ ಹಿಡೋಕೆ ಹೇಳಿದ್ರೆ ಅವನು ಕೈ ಮಧ್ಯದಲ್ಲಿ ಹಾರ್ಟ್ ಶೇಪ್ ಬರೆದು ಅದರಲ್ಲಿ ಎಸ್ ಎಸ್ ಅಂತ ಬರೆದು ಹೋಗ್ತಾನೆ. ಎಲ್ರೂ ಓಹೋ ಅಂತ ಅವನನ್ನ ರೇಗಿಸಿ ಕಾಲೆಳಿತಾರೆ. ಎಲ್ಲ ಜೋಡಿಗಳು ಹಾಡಿಗೆ ಡ್ಯಾನ್ಸ್ ಮಾಡ್ತಾರೆ. ಶ್ಯಾಮ್ ಸುಂದರ್, ಸರಿತಾ, ರಾಮ್ ಪ್ರಸಾದ್, ಸುರೇಖಾ, ಸುಮತಿ, ಸಿದ್ಧಾರ್ಥ್, ಸಂಕೇತ್, ಸಾನ್ನಿಧ್ಯ, ನಂತರ ಸುಶಾಂತ್, ಹಾತ್ರಿ, ಅನಿಕೇತ್ ಮೂರು ಜನ ಸೇರ್ಕೊಂಡು ಡ್ಯಾನ್ಸ್ ಮಾಡ್ತಾರೆ. ಇನ್ನು ನಮ್ಮ ಚಿಲ್ಟಾರಿ ಗ್ಯಾಂಗ್ ಸುಮ್ಮನೆ ಇರ್ತಾರಾ? ಅವರು ಕೂಡ ಅಕ್ಕ ನಿನ್ ಗಂಡ ಹೆಂಗಿರ್ಬೇಕು ಅನ್ನೋ ಹಾಡಿಗೆ ಡ್ಯಾನ್ಸ್ ಮಾಡ್ತಾರೆ. ಒಟ್ಟು ಮದುವೆ ಮನೆಯಲ್ಲಿ ಸಂಭ್ರಮವೋ ಸಂಭ್ರಮ. ಮನೆ ಹೆಣ್ಣು ಮಕ್ಕಳೆಲ್ಲ ಮೆಹಂದಿ ಹಾಕಿಸ್ಕೊಂಡಿದ್ರಿಂದ ಅವರವರ ಸಂಗಾತಿಗೆ ಅವರೇ ಊಟ ಮಾಡಿಸ್ತಾರೆ. ಸಾನ್ನಿಧ್ಯಗೆ ಸಂಕೇತ್ ಊಟ ಮಾಡಿಸ್ತಾನೆ. ಎಲ್ಲರೂ ಊಟ ಮಾಡಿ ಮಲ್ಗೋಕೆ ಹೋಗ್ತಾರೆ. ನಾಳೆ ಸಂಕೇತ್ ಸಾನ್ನಿಧ್ಯ ಇಬ್ರು ಮಾಂಗಲ್ಯ ಬಂಧನದಲ್ಲಿ ಬಂದಿಯಾಗೋ ಸುದಿನ.
ಬೆಳಿಗ್ಗೆ ಬೇಗ ಎಬ್ಸಿ ಎಲ್ರಿಗೂ ಎಣ್ಣೆ ನೀರು ಹಾಕಿ ಸ್ನಾನ ಮಾಡಿ ರೆಡಿ ಆಗೋಕೆ ಹೇಳ್ತಾರೆ ಸುಲೋಚನಾ. ಅದರಂತೆ ಇಬ್ರು ಮದುಮಕ್ಕಳಂತೆ ರೆಡಿಯಾಗಿದ್ದಾರೆ. ಒಬ್ರಿಗಿಂತ ಒಬ್ರು ಸುಂದರವಾಗಿ ಕಾಣ್ತಿದ್ದಾರೆ. ಮನೆಯ ಹಿರಿಯರೆಲ್ಲರ ಆಶೀರ್ವಾದ ಪಡೆದು ಮೂರು ದೊಡ್ಡ ಕಾರುಗಳಲ್ಲಿ ಎಲ್ರೂ ಆಶ್ರಮಕ್ಕೆ ಹೋಗ್ತಾರೆ. ಮುಂಚಿತವಾಗಿಯೇ ಶ್ಯಾಮ್ ಸುಂದರ್ ಮತ್ತೆ ರಾಮ್ ಪ್ರಸಾದ್ ಇಬ್ರು ಎಲ್ಲವನ್ನ ರೆಡಿ ಮಾಡಿಸಿದ್ರು. ಪುರೋಹಿತರ ಮಂತ್ರ ಆಚರಣೆಗಳೆಲ್ಲ ಮುಗಿಸಿ ಸುಮತಿ ಮತ್ತೆ ಸಿದ್ಧಾರ್ಥನ ಕರೆದು ಹಾಲೆರೆದು ಕನ್ಯಾದಾನ ಮಾಡಿಸಿದ ನಂತರ ಪುರೋಹಿತರು ಸಂಕೇತ್ ಕೈಯಲ್ಲಿ ಮಾಂಗಲ್ಯವನ್ನ ಕಟ್ಟೋಕೆ ಹೇಳ್ತಾರೆ. ಸಂಕೇತ್ ಮಾಂಗಲ್ಯವನ್ನ ಪಡೆದು ಅಜ್ಜಿ ಮತ್ತೆ ತನ್ನ ಡಾರ್ಲಿಂಗ್ ಕಡೆ ನೋಡಿ I love you ಸಾನು ಅಂತ ಹೇಳಿ ಅವಳ ಕೊರಳಿಗೆ ಮೂರು ಗಂಟು ಹಾಕಿ ಅವಳ ಹಣೆಗೆ ಮುತ್ತಿಟ್ಟು welcome to my life ಅಂತ ಹೇಳಿ ಅವಳ ಭುಜ ಬಳಸ್ತಾನೆ. ಎಲ್ರೂ ಇಬ್ಬರ ಮೇಲೂ ಅಕ್ಷತೆ ಹಾಕಿ ಆರೈಸಿ ಆಶೀರ್ವದಿಸ್ತಾರೆ. ಈ ಸುಂದರ ಕ್ಷಣಗಳೆಲ್ಲ ಫೋಟೋಗ್ರಾಫರ್ ತನ್ನ ಕ್ಯಾಮ್ರಾದಲ್ಲಿ ಸೆರೆ ಹಿಡಿತಾನೆ. ಅಲ್ಲಿನ ನೂರಾರು ಮಕ್ಕಳ ಜೊತೆ ಎಲ್ರೂ ಕೂತು ಮದ್ವೆ ಊಟವನ್ನ ಮಾಡ್ತಾರೆ. ಆಶ್ರಮದ ಮಕ್ಕಳೆಲ್ಲರ ಜೊತೆ ಫೋಟೋ ತೆಗೆಸ್ಕೊಂಡು ಮನೆ ತುಂಬಿಸಿಕೊಳ್ಳೋ ಶಾಸ್ತ್ರಕ್ಕೆ ರೆಡಿ ಮಾಡೋಕೆ ಸರಿತಾ ಸುರೇಖ ಹೋಗ್ತಾರೆ. ನಂತರ ಎಲ್ರೂ ಮನೆ ಕಡೆಗೆ ಹೊರಡ್ತಾರೆ. ಸಂಕೇತ್ ಮತ್ತೆ ಸಾನ್ನಿಧ್ಯಳನ್ನ ಹೊರಗಡೆ ನಿಲ್ಸಿ ಆರತಿ ಮಾಡಿ ಹೊಸ್ತಿಲಲ್ಲಿ ಇಟ್ಟ ಸೇರನ್ನ ಬಲಗಾಲ್ನಿಂದ ಒದ್ದು ಬಲಗಾಲಿಟ್ಟು ಒಳಗಡೆ ಬಾಮ ಸಾನು ಅಂತ ಹೇಳಿದ್ರೆ ಅವರು ಹೇಳಿದಂತೆಯೇ ಸೇರೊದ್ದು ಅರಸ್ ಮ್ಯಾನ್ಷನ್ನ ವಾರಸುದಾರನ ವಾರಸುದಾರಿಣಿಯಾಗಿ ಸಾನ್ನಿಧ್ಯ ಅರಸಾಗಿ ಮನೆ ಗೃಹ ಪ್ರವೇಶ ಮಾಡ್ತಾಳೆ ಸಾನು. ಇಷ್ಟು ದಿನ ಇದ್ದ ಸಂಬಂಧದ ಜೊತೆಗೆ ಅರಸ್ ಮ್ಯಾನ್ಷನ್ ಮೊಮ್ಮಗಳಾಗಿ ಇದ್ದ ಸಾನ್ನಿಧ್ಯ ಈಗ ಸೊಸೆಯಾಗಿ ಬಂದಿದ್ದಾಳೆ. ದೇವ್ರ ಮುಂದೆ ದೀಪ ಹಚ್ಚಿ, ಅಪ್ಪ ಗಣೇಶ ಎಲ್ರಿಗೂ ಒಳ್ಳೇದನ್ನೇ ಮಾಡು, ನನ್ನಿಂದ ಯಾರಿಗೂ ಅನ್ಯಾಯ ನೋವು ಆಗದಂತೆ ನೋಡ್ಕೊಳ್ಳಪ್ಪ ಅಂತ ಕೈ ಮುಗ್ದು ದೇವ್ರ ಮನೆಯಿಂದ ಹೊರಬಂದು ಅಜ್ಜಿ ಮಾವಂದಿರು ಮತ್ತೆ ಅತ್ತೆಯಂದಿರಿಗೆ ಅಪ್ಪ ಅಮ್ಮನಿಗೆ ಎಲ್ರಿಗೂ ನಮಸ್ಕಾರ ಮಾಡಿ ಎಲ್ರಿಂದನೂ ಆಶೀರ್ವಾದ ಪಡೆದುಕೊಳ್ತಾಳೆ ಸಾನ್ನಿಧ್ಯ. ನಂತರ ಎಲ್ರೂ ಊಟ ಮಾಡಿ ಮಲಗ್ತಾರೆ. ಬೆಳಗ್ಗೆ ಬೇಗ ಎದ್ದು ಟಿಫನ್ ಮಾಡಿ ಸಂಕೇತ್ ರಿಸೆಪ್ಷನ್ ನಡೀತಾ ಇರೋ ಜಾಗಕ್ಕೆ ಹೋದ್ರೆ ಸಾನ್ನಿಧ್ಯ ತನ್ನ ಅಮ್ಮನ ಮಡಿಲಲ್ಲಿ ಮಲ್ಕೊಂಡು, ಅಮ್ಮ ನೀವು ಅಪ್ಪ ಇಬ್ರೇ ಬೆಂಗಳೂರಿನಲ್ಲಿ ಇರೋದು ಬೇಡ, ನೀವು ಕೂಡ ಮೈಸೂರಿಗೆ ಬಂದ್ಬಿಡಿ, ನನಗೆ ನಿಮ್ಮನ್ನ ಬಿಟ್ಟಿರೋದಕ್ಕೆ ಆಗೋದಿಲ್ಲ. ಅಪ್ಪ ಇಲ್ಲೇ ಹಾಸ್ಪಿಟಲ್ ಅಥವಾ ಕ್ಲಿನಿಕ್ ಓಪನ್ ಮಾಡ್ಲಿ, ಬಡವರಿಗೆ ಉಚಿತ ಸೇವೆ ಮಾಡೋದಕ್ಕೆ ಹೇಳಿ ಅಮ್ಮ ಅಂತ ಹೇಳಿದಾಗ, ಸರಿ ಕಂದ, ನನಗೂ ನಿನ್ನನ್ನ ಬಿಟ್ಟಿರೋದಕ್ಕೆ ಆಗೋಲ್ಲ, ನಿನ್ನ ಅಪ್ಪಂಗೆ ಹೇಳಿ ನಾವು ಇಲ್ಲಿಗೆ ಆದಷ್ಟು ಬೇಗ ಬರ್ತೀವಿ ಅಂತ ಹೇಳಿ ಅವಳಿಗೆ ಸಮಾಧಾನ ಮಾಡಿ ರಿಸೆಪ್ಷನ್ಗೆ ರೆಡಿ ಆಗೋಕೆ ಹೇಳ್ತಾರೆ. ಮತ್ತೊಮ್ಮೆ ಸ್ನಾನ ಮಾಡಿ ಬ್ಯೂಟಿ ಪಾರ್ಲರ್ನವರ ಕೈಚಳಕದಿಂದ ಗೊಂಬೆಯಂತೆ ರೆಡಿ ಆಗ್ತಾಳೆ ಸಾನ್ನಿಧ್ಯ. ಅಷ್ಟರಲ್ಲಿ ಸಂಕೇತ್ ಕೂಡ ಬಂದು ರೆಡಿ ಆಗ್ತಾನೆ. ಎಲ್ರೂ ರೆಡಿಯಾಗಿ ರಿಸೆಪ್ಷನ್ ಸ್ಥಳಕ್ಕೆ ಬರ್ತಾರೆ. ಅವರು ಬರೋ ಅಷ್ಟರಲ್ಲಿ ರಿಸೆಪ್ಷನ್ಗೆ ಎಲ್ಲ ರೆಡಿಯಾಗಿತ್ತು. ಅರಮನೆ ಮೈದಾನದಲ್ಲಿ ದೊಡ್ಡ ಸೆಟ್ ಹಾಕಿ ರಿಸೆಪ್ಷನ್ಗೆ ರೆಡಿ ಮಾಡಿದ್ದಾರೆ. ಗ್ರ್ಯಾಂಡ್ ಆಗಿ ಸ್ಟೇಜ್ನ ಡೆಕೋರೇಟ್ ಮಾಡಿದ್ದಾರೆ. ಎಲ್ಲ ಗಣ್ಯಾತಿ ಗಣ್ಯರು, ಬಿಸ್ನೆಸ್ ಫ್ರೆಂಡ್ಸ್, ಪಾರ್ಟ್ನರ್ ಎಲ್ಲರೂ ಬರ್ತಿದ್ದಾರೆ.
ಅರಸ್ ಮನೆತನದ ಮದುವೆ ಅಂದ್ರೆ ಸುಮ್ನೆನಾ? ಬಂದವರಿಗೆಲ್ಲ ಮೊದಲಿಗೆ welcome drink, ಒಂದು ಚಾಟ್ಸ್, ನಾಲ್ಕೈದು ತರಹದ ಸ್ವೀಟ್ಸ್, ಮೈಸೂರು ಪಾಕ್, ಹೋಳಿಗೆ, ಡ್ರೈ ಜಾಮೂನ್, ಕಾಜು ಬರ್ಫಿ, ವೆಜ್ ಬಿರಿಯಾನಿ, ನಾಲ್ಕೈದು ಬಗೆಯ ಸೈಡ್ ಡಿಶ್, ಅನ್ನ ಸಾಂಬಾರ್ ಎಲ್ಲ ಸೇರಿ ಒಂದು ಇಪ್ಪತ್ತು ವೆರೈಟಿ ಫುಡ್ ರೆಡಿ ಮಾಡಿಸಿದ್ದಾರೆ. ಎಲ್ಲರೂ ಒಬ್ಬೊಬ್ಬರಾಗಿ ಬಂದು ಗಂಡು ಹೆಣ್ಣಿಗೆ ಗಿಫ್ಟ್ ಪ್ರೆಸೆಂಟೇಶನ್ ಕೊಟ್ಟು ಹಾರೈಸಿ ಹೋಗ್ತಾ ಇದ್ರು. ಅವರಿಬ್ಬರ ಜೋಡಿಯನ್ನ ನೋಡಿ ಹೊಗಳುತ್ತಾ ಇದ್ರು, ಮೇಡ್ ಫಾರ್ ಈಚ್ ಅದರ್ ಅಂತ. ಸಂಜೆ ಆರು ಗಂಟೆಗೆ ಶುರುವಾದ ರಿಸೆಪ್ಷನ್ ಮುಗಿಯೋ ಹೊತ್ತಿಗೆ ಹನ್ನೊಂದು ಗಂಟೆ. ಎಲ್ರಿಗೂ ಸಾಕಾಗಿ ಹೋಗಿತ್ತು. ಮತ್ತೆ ನಾಡಿದ್ದು ಸತ್ಯನಾರಾಯಣ ಪೂಜೆ ಇದ್ದಿದ್ರಿಂದ ಎಲ್ರೂ ರೆಸ್ಟ್ ಮಾಡಿ ಮಲಗೋಕೆ ಹೋಗ್ತಾರೆ. ಬೆಳಿಗ್ಗೆ ಸಂಕೇತ್ ಮತ್ತೆ ಸಾನ್ನಿಧ್ಯ ಇಬ್ರೇ ಚಾಮುಂಡೇಶ್ವರಿಗೆ ಪೂಜೆ ಮಾಡಿಸ್ಕೊಂಡು ಬರೋಕೆ ಬೆಟ್ಟಕ್ಕೆ ಅವನ ಬುಲೆಟ್ ನಲ್ಲೇ ಹೋಗ್ತಾರೆ. ಹೋಗ್ತಾ ದಾರಿಯಲ್ಲಿ, ನನ್ಗೆ ನಿಮ್ ಬುಲೆಟ್ ನೋಡಿದ್ರೆ ಅವತ್ತು ನೀವು ನಮ್ ಕಾಲೋನಿಗೆ ಬುಲೆಟ್ ತಗೊಂಡು ಬಂದಾಗ ಅದ್ರ ಸೌಂಡ್ ಕೇಳಿಸ್ಕೊಂಡು ಹಿಂದ್ಗಡೆಯಿಂದ ತಪ್ಪಿಸ್ಕೊಂಡಿದ್ದು ಜ್ಞಾಪಕಕ್ಕೆ ಬರುತ್ತೆ. ಸಂಕಿ ಮಂಕಿ ಡಾಂಕಿ ಬಂತು ಕಂಡ್ರು ಅಂತ ಹೇಳಿ ತಪ್ಪಿಸ್ಕೊಂಡೆ ಗೊತ್ತಾ ಅಂತ ಹೇಳ್ತಾಳೆ. ಆಗ ಸಂಕೇತ್, ಹೋ ಪಿಕ್ ಪ್ಯಾಕೆಟ್ ರಾಣಿ, ಗೊತ್ತು. ಇನ್ನೊಂದು ವಿಷಯ ಗೊತ್ತಾ, ನೀನು ಸಿಕ್ಕ ವೇಷ ಧರಿಸ್ಕೊಂಡು ಮಾಲ್ನಿಂದ ತಪ್ಪಿಸ್ಕೊಂಡಿದ್ದು ನನಗೆ ಗೊತ್ತಿಲ್ಲ ಅಂದ್ಕೊಂಡ ನಾನೇ ಸುಮ್ನೆ ಆದೆ. ನಾನು ಮನ್ಸು ಮಾಡಿದ್ರೆ ಎಷ್ಟೊತ್ತು ನಿನ್ನನ್ನ ಹಿಡಿಯೋದು, ಆದ್ರೆ ಏನ್ ಮಾಡ್ಲಿ, ನನ್ ಮನ್ಸು ಕದ್ದು ಬಿಟ್ಟಿದ್ದೆ ನೀನು, ಕಳ್ಳಿ ಮಳ್ಳಿ ಅಂತ ಅವನು ಕೂಡ ಅವಳನ್ನ ರೇಗಿಸ್ತಾನೆ. ಹೀಗೆ ಇಬ್ರು ಒಬ್ರನ್ನೊಬ್ರು ರೇಗಿಸ್ಕೊಂಡು ಚಾಮುಂಡಿ ತಾಯಿಗೆ ಪೂಜೆ ಮಾಡಿಸ್ಕೊಂಡು ಮನೆಗ್ ಬರ್ತಾರೆ. ಅವರು ಬರೋ ಅಷ್ಟರಲ್ಲಿ ಸಂಜೆ ಆಗಿರುತ್ತೆ. ಮನೆಯವರೆಲ್ಲರ ಜೊತೆ ಕುಳಿತು ಅಂತ್ಯಾಕ್ಷರಿ ಹಾಡಿ ಸಂತೋಷದಿಂದ ಕಾಲ ಕಳೀತಾರೆ. ನಂತರ ಎಲ್ರು ಮಲ್ಗೋಕೆ ಹೋದ್ರೆ ಹುಡುಗರೆಲ್ಲ ಟೆರೆಸ್ ಮೇಲೆ ಹೋಗ್ತಾರೆ. ಸ್ವಲ್ಪ ಹೊತ್ತು ಬೆಳದಿಂಗಳ ಸವಿಯನ್ನ ಸವಿದು ಧಾತ್ರಿ ಸಾನ್ನಿಧ್ಯ ಒಂದು ರೂಮಿಗೆ ಹೋದ್ರೆ ಅನಿಕೇತ್ ಸುಶಾಂತ್ ಒಂದ್ ರೂಮಿಗೆ ಹೋಗ್ತಾರೆ. ಆದ್ರೆ ಸಂಕೇತ್, ಇವತ್ ಒಂದಿನ ಸಾನು, ನಾಳೆಯಿಂದ ನೀನು ನನ್ ರೂಮಲ್ಲಿ, ಎಷ್ಟು ಖುಷಿ ಆಗ್ತದೆ ಗೊತ್ತಾ ಸಾನು, ನಿನ್ನಂತ ಒಳ್ಳೆ ಹುಡುಗಿ ನನ್ಗೆ ಸಿಕ್ಕಿರೋದಕ್ಕೆ ಅಂತ ಅವನು ಅವನ್ ರೂಮಿಗೆ ಹೋಗಿ ಮಲಗ್ತಾನೆ. ಬೆಳಗ್ಗೆ ಬೇಗ ಎದ್ದು ಗಂಡು ಹೆಣ್ಣಿಗೆ ಎಣ್ಣೆ ಸ್ನಾನ ಮಾಡಿಸಿ ಸತ್ಯನಾರಾಯಣ ಪೂಜೆಗೆ ನವದಂಪತಿಗಳನ್ನ ಕೂರಿಸಿ ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿಸ್ತಾರೆ. ನಂತರ ಪ್ರಸಾದ ಸ್ವೀಕರಿಸಿ ಊಟ ಮಾಡಿ ರೆಸ್ಟ್ ಮಾಡೋಕೆ ಹೋಗ್ತಾರೆ. ಸಂಜೆಯ ಫಸ್ಟ್ ನೈಟ್ಗೆ ಸುಮತಿ, ಸಿದ್ಧಾರ್ಥ್, ಸುರೇಖ, ರಾಮ್ ಪ್ರಸಾದ್ ಎಲ್ಲ ಸೇರ್ಕೊಂಡು ಸಂಕೇತ್ನ ರೂಮ್ ಅನ್ನ ಡೆಕೋರೇಟ್ ಮಾಡ್ತಾರೆ. ಎಲ್ಲ ಸೇರ್ಕೊಂಡು ಸಂಕೇತ್ ರೂಮ್ನ ರೆಡಿ ಮಾಡಿದ ನಂತರ ಅಜ್ಜಿ ಆಜ್ಞೆಯಂತೆ ಸಂಕೇತ್ ಸಾನ್ನಿಧ್ಯಗೆ ಮತ್ತೊಮ್ಮೆ ಸ್ನಾನ ಮಾಡೋಕೆ ಹೇಳ್ತಾರೆ. ಸರಿತಾ ಅವರಿಬ್ರಿಗೂ ಹೊಸ ಬಟ್ಟೆ ಕೊಟ್ಟು ರೆಡಿ ಆಗೋಕೆ ಹೇಳ್ತಾರೆ. ಇಬ್ರು ಒಬ್ರಿಗಿಂತ ಮತ್ತೊಬ್ರು ಸುಂದರವಾಗಿ ಕಾಣ್ತಿದ್ದಾರೆ. ಸಂಕೇತ್ಗೆ ರಾಮ್ ಪ್ರಸಾದ್ ಮತ್ತೆ ಸಿದ್ಧಾರ್ಥ್ ಇಬ್ರು ಕಿವಿ ಮಾತು ಹೇಳಿ ಕಳಿಸ್ತಾರೆ. ಸುಮತಿ, ಸರಿತಾ, ಸುರೇಖ ಸಾನ್ನಿಧ್ಯಗೆ ಕೂಡ ಕಿವಿ ಮಾತು ಹೇಳಿ ಕಳಿಸ್ತಾರೆ. ಸಂಕೇತ್ ಅವಳಿಗಾಗಿ ರೂಮಲ್ಲಿ ಕಾಯ್ತಿರುವಾಗ ಮೆಲ್ಲಗೆ ಬಾಗ್ಲು ತೆರೆದು ಅವಳು ಒಳಗಡೆ ಬರ್ತಾ ಇದ್ದಂತೆಯೇ ಬಾಗಿಲ ಬಳಿ ಬಚ್ಚಿಟ್ಟುಕೊಳ್ತಾನೆ ಸಂಕೇತ್. ಸಾನ್ನಿಧ್ಯ ಒಳಗಡೆ ಬಂದು ಸುತ್ತ ನೋಡ್ತಾ, ಎಲ್ಲಿಗ್ ಹೋದ ಈ ಸಂಕಿ ಮಂಕಿ ಡಾಂಗಿ, ಓ ಇನ್ನೂ ಬಂದಿಲ್ಲ ಅನ್ಸುತ್ತೆ ಅಂತ ಒಂದು ಹೆಜ್ಜೆ ಮುಂದೆ ಇಡ್ತಾ ಇದ್ದಂತೆ ಅವಳನ್ನ ಹಿಂದಿನಿಂದ ಬಳಸಿ ಅಂತೂ ಇಂತೂ ಕಳ್ಳಿ ಮಳ್ಳಿ ಸಿಕ್ಬಿದ್ಲು ಅಂತ ನಕ್ರೆ. ಓಹೋ, ಯಾವ ಸೀಮೆ ಪೊಲೀಸ್ ನೀವು, ಒಬ್ಬ ಕಳ್ಳನನ್ನ ಹಿಡಿಯೋಕೆ ಇಷ್ಟು ದಿನ ಬೇಕಾಯ್ತಾ ಅಂತ ಅವಳು ನಕ್ರೆ. ಸರಿ, ಈಗ ಕಿತ್ತಾಡೋಕೆ ಟೈಮ್ ಇಲ್ಲ, ಈಗ ಏನಿದ್ರು ಶಿಕ್ಷೆ ಕೊಡ್ಬೇಕು ಅಷ್ಟೇ ಈ ನನ್ನ ಮನಸ್ಸನ್ನ ಕದ್ದ ಕಳ್ಳಿಗೆ ಅಂತ ಹೇಳಿ, welcome ಸಾನು ನನ್ನ ಬೆಡ್ರೂಮ್ಗೆ ಮತ್ತೆ ನನ್ನ ಜೀವನಕ್ಕೆ, ನನ್ನ ಬಾಳಿನ ದೇವತೆಯಾಗಿ ಬಂದಿದ್ಯಾ. ಅರಸ್ ಮ್ಯಾನ್ಷನ್ನ ಅರಸಿಯಾಗಿ, ನನ್ನ ಬಾಳಿನ ಪ್ರೀತಿಯ ಸಂಕೇತವಾಗಿ, ನಿನ್ನ ಪ್ರೀತಿಯ ಸಾನ್ನಿಧ್ಯದಲ್ಲಿ ನನ್ನ ಬಾಳು ಬೆಳಗಿತು ಅಂತ ಅವಳ ಹಣೆಗೆ ಮುತ್ತಿಟ್ಟು ಹಾಗೆ ಮುಂದುವರೆದು ಕಣ್ಣು ಮೂಗು ಅವಳ ತುಂಬು ಕೆನ್ನೆಗಳನ್ನ ಮುತ್ತಿಸಿ, thank you for coming to my life Sanu ಎಂದು ಅವಳ ತುಟಿಗಳಿಗೆ ದೀರ್ಘವಾಗಿ ಚುಂಬಿಸಿ ತಮ್ಮ ಸಂಸಾರವನ್ನ ಶುರು ಮಾಡೋಕೆ ಸಾನು ಹತ್ರ ಪರ್ಮಿಷನ್ ಪಡೆದು ತಮ್ಮ ದಾಂಪತ್ಯಕ್ಕೆ ಮುನ್ನುಡಿ ಬರೀತಾನೆ ಸಿದ್ಧಾರ್ಥ್. ಒಂದು ವಾರ ಹನಿಮೂನ್ಗೆ ಕೂಡ ಹೋಗಿ ಬರ್ತಾರೆ. ಇಬ್ರು ಒಬ್ರನ್ನೊಬ್ರು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಯಾರೇ ನೋಡಿದ್ರು ಮೇಡ್ ಫಾರ್ ಈಚ್ ಅದರ್ ಅನ್ಬೇಕು, ಹಾಗಿದೆ ಸಂಕೇತ್ ಸಾನ್ನಿಧ್ಯ ಜೋಡಿ. ಇತ್ತ ಸಿದ್ಧಾರ್ಥ್ ಕೂಡ ತಮ್ಮ ಹಾಸ್ಪಿಟಲ್, ಮನೆ ಎಲ್ಲವನ್ನ ಮಾರಿ ಮೈಸೂರಿನಲ್ಲೇ ಪುಟ್ಟ ಕ್ಲಿನಿಕ್ ಓಪನ್ ಮಾಡಿ ಸಾನುವಿನ ಆಸೆಯಂತೆ ಬಡವರಿಗೆ ಸಹಾಯ ಮಾಡ್ತಿದ್ದಾರೆ. ಸಿದ್ಧಾರ್ಥ್ ಹೊಸ ಮನೆಯನ್ನ ಕೂಡ ಖರೀದಿ ಮಾಡಿದ್ದಾರೆ. ಸಾನ್ನಿಧ್ಯ ಯಾವಾಗ ತನ್ನ ಅಪ್ಪ ಅಮ್ಮನನ್ನ ನೋಡ್ಬೇಕನ್ಸಿದ್ರು ಹೋಗಿ ಬರ್ತಾ ಇದ್ಲು. ಅವರು ಕೂಡ ಸಾನುನ ನೋಡ್ಬೇಕನ್ಸಿದ್ ಕೂಡ್ಲೆ ಹೊರಟು ಬರ್ತಾ ಇದ್ರು. ಸಾನು ಕೂಡ ತನ್ನ ಫ್ಯಾಷನ್ ಡಿಸೈನರ್ ಕಂಪ್ನಿನ ನೋಡ್ಕೊಳ್ತಾ ಇದ್ಲು. ತನ್ನ ಚಿಲ್ಟಾರಿ ಗ್ಯಾಂಗ್ಗೆ ಕೂಡ ಹೆಲ್ಪ್ ಮಾಡಿ ಮಡಿಲು ಆಶ್ರಮದ ಮಕ್ಕಳಿಗೆ ಯಾವುದೇ ಕೊರತೆ ಬಾರದಂತೆ ನೋಡ್ಕೊಳ್ತಾ ಇದ್ಲು. ಸಂಕೇತ್ ಕೂಡ ತನ್ನ ಇಷ್ಟದ ಪೊಲೀಸ್ ಕೆಲಸದಲ್ಲಿ ಮುಂದುವರೆದಿದ್ದ. ಸುಶಾಂತ್ ಕೂಡ ತನ್ನ ಕಂಪ್ನಿಯಲ್ಲೇ ಕೆಲಸ ಮಾಡ್ತಾ ಇದ್ದ. ಸಂಜನಾ ಅನ್ನೋ ಅನಾಥ ಹುಡುಗಿಯನ್ನ ಇಷ್ಟಪಟ್ಟು ಮದುವೆ ಆಗಿದ್ದಾನೆ ಈಗ. ಧಾತ್ರಿಗೆ ಕೂಡ ಗಂಡು ಗೊತ್ತಾಗಿದೆ. ಇನ್ನು ಅನಿಕೇತ್ ಕೂಡ ತನ್ನ ವಿದ್ಯಾಭ್ಯಾಸ ಮುಗಿಸಿ ಸುಶಾಂತ್ ಜೊತೆಗೆ ಅವರದೇ ಕಂಪ್ನಿ ನೋಡ್ಕೊಳ್ತಿದ್ದಾನೆ. ಅಂತೂ ಇಂತೂ ಅಜ್ಜಿಯ ಆರೋಗ್ಯ ಕೂಡ ಸುಧಾರಿಸಿತ್ತು. ಯಾರದೋ ಮೂಢನಂಬಿಕೆಗೆ ಪರಿಸ್ಥಿತಿಯ ಕೈಗೊಂಬೆಯಾಗಿ ದೂರ ಆಗಿದ್ದ ಅಮ್ಮ ಮಗಳ ಬಾಂಧವ್ಯದ ಕತೆ ಮತ್ತೆ ಒಂದಾಗ್ತಾರೆ ಅಮ್ಮ ಮಗಳು. ಮಾಮರವೆಲ್ಲೋ ಕೋಗಿಲೆ ಎಲ್ಲೋ ಅಂತ ಇದ್ದವರು ಮಾಮರದಲ್ಲಿ ಕುಳಿತ ಕೋಗಿಲೆ ಮಾವಿನ ಚಿಗುರುಗಳನ್ನ ಸವಿತಾ ಜೀವನ ರಾಗ ಹಾಡಿದ ಕತೆ ಇಂದಿಗೆ ಮುಕ್ತಾಯವಾಯಿತು. ಇದನ್ನ ರೇಖಾ ಬಸವರಾಜ್ ಅವರು ಬರೆದಿದ್ದು, ಪ್ರತಿಲಿಪಿಯಲ್ಲಿ ಅವರು ಇನ್ನೂ ತುಂಬಾ ಕತೆಗಳನ್ನ ಬರೆದಿದ್ದಾರೆ. ಯಾರಾದ್ರೂ ಪ್ರತಿಲಿಪಿಯನ್ನ ಬಳಸೋರು ಇದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಪ್ರತಿಲಿಪಿಯಲ್ಲಿ ರೇಖಾ ಬಸವರಾಜ್ ಅವರ ಲಿಂಕ್ ಕೊಟ್ಟಿರ್ತೀನಿ. ದಯವಿಟ್ಟು ಹೋಗಿ ಅವರನ್ನ ಫಾಲೋ ಮಾಡಿ, ಅವ್ರ ಕತೆಗಳನ್ನ ಕೂಡ ಕೇಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಕೇಳ್ತಿದ್ದೀರಾ ಅವರೆಲ್ರಿಗೂ ತುಂಬಾನೇ thanks.